ಶ್ರೀಹರಿ, ಶ್ರೀಹರಿಯ ಮಗ?
ಬ್ರಹ್ಮ.
ಬ್ರಹ್ಮನ ಮಗ?
ಮರೀಚಿ.
ಮರೀಚಿಯ ಮಗ?
ಕಶ್ಯಪ.
ಕಶ್ಯಪನ ಮಗ?
ಸೂರ್ಯ.
ಸೂರ್ಯನ ಮಗ?
ಮನು.
ಮನುವಿನ ಮಗ?
ಇಕ್ಷ್ವಾಕು.
ಇಕ್ಷ್ವಾಕುವಿನ ಮಗ? ಕುಕ್ಷಿಯ ಮಗ? ಕುಕ್ಷಿಯ ಮಗ?
ಬಾಣ.
ಬಾಣನ ಮಗ?
ಅನುರಣ್ಯ.
ಅನುರಣ್ಯನ ಮಗ?
ಋತು.
ಪೃಥ್ವಿನ ಮಗ?
ತ್ರಿಶಂಕು.
ತ್ರಿಶಂಕುವಿನ ಮಗ?
ಧುಂದುಮಾರ.
ದುಂದುಮಾರನ ಮಗ?
ಮಾಂಧಾತ.
ಮಾಂದಾತನ ಮಗ?
ಸುಸಂಧಿ.
ಏನು?
ಸುಸಂಧಿ.
ಸುಸಂಧಿಯ ಮಗ?
ಧ್ರುವಸಂಧಿ.
ಧ್ರುವಸಂಧಿಯ ಮಗ?
ಭರತ.
ಭರತನ ಮಗ?
ಅಸಿತ.
ಅಶಿತನ ಮಗ?
ಸಗರ.
ಸಗರನ ಮಗ?
ಅಸಮಂಜಸ.
ಅಸಮಂಜಸನ ಮಗ?
ಅಶುವಂತ.
ಅಶುವಂತನ ಮಗ?
ದಿಲೀಪ.
ದಿಲೀಪನ ಮಗ?
ಭಗೀರಥ.
ಭಗೀರಥನ ಮಗ?
ಕುಕುತ್ಸು.
ಕುಕುತ್ಸುವಿನ ಮಗ?
ರಘು.
ರಘುವಿನ ಮಗ?
ಪ್ರಬುದ್ಧ.
ಪ್ರಬುದ್ಧನ ಮಗ?
ಶಂಕನು.
ಶಂಕನನ ಮಗ?
ಸುದರ್ಶನ.
ಸುದರ್ಶನನ ಮಗ?
ಅಗ್ನಿವರ್ಣ.
ಅಗ್ನಿವರ್ಣನ ಮಗ?
ಶೀಘ್ರವೇದ.
ಶೀಘ್ರವೇದನ ಮಗ?
ಮರು.
ಮರುವಿನ ಮಗ?
ಪ್ರಶಿಶಂಕ.
ಪ್ರಶಿಶಂಕನ ಮಗ?
ಅಂಬರೀಷ.
ಅಂಬರೀಷನ ಮಗ?
ನಹುಷ.
ನಹುಷನ ಮಗ? ಯಯಾತಿಯ ಮಗ?
ನಾಭಾಗ.
ನಾಭಾಗನ ಮಗ?
ಅಜ.
ಅಜನ ಮಗ?
ದಶರಥ.
ದಶರಥನ ಮಗ?
ಪ್ರಿಯ.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು?
ಮಕ್ಕಳು.
ಶ್ರೀರಾಮಚಂದ್ರನ ಮಕ್ಕಳು?
ರಾಮಚಂದ್ರ.
ಮಕ್ಕಳು?
ಶ್ರೀರಾಮಚಂದ್ರ ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು?
ಲವ ಮತ್ತು ಕುಶ.
ಲವಕುಶರ ತಾಯಿ ಹೆಸರು?
ಸೀತಾಮಾತೆ.
ಸೀತಾಮಾತೆ ತಂದೆ ಹೆಸರು?
ಸೀತಾಮಾತೆ ಹೆಸರು.
ಸೀತಾಮಾತೆ ತಂದೆ ಹೆಸರು?
ಜನಕ ಮಹಾರಾಜ.
ಜನಕ ಮಹಾರಾಜನಿಗೆ ಕೇಲ್ ಸಿಕ್ಕಳು?
ಯಾರ ಮಗಳು?
ಹಾ, ಸಾರಿ ಸಾರಿ, ಸೀತಾಮಾತೆ ಯಾರ ಮಗಳು?
ಮಗಳು.
ಜನಕ ಅವ್ರ ಅಮ್ಮನ ಹೆಸರೇನು?
ನಾನು.
Good girl. ಆಕೆ ಎಲ್ಲಿ ಸಿಕ್ಕಳು ಅವನಿಗೆ? ದಶರಥ, ಸಾರಿ, ಜನಕ ಮಹಾರಾಜನಿಗೆ?
ಭೂಮಿ ಮೇಲೆ
ಗುಡ್ ಗರ್ಲ್. ಅಲ್ಲಿ ಏನ್ ಮಾಡ್ತಾ ಇದ್ಲು ಸೀತಾಮಾತೆ?
ನಗ್ತಿದ್ಲು.
Good girl.
Very good.